ನೋಡಿ ಸ್ನೇಹಿತರೆ, ಇದು ನಿನ್ನೆ ಕುಸುಬಿ ಬಿತ್ತಿದ್ವಲ್ಲ, ಅದ್ರ ಮೇಲೆ ದಿಂಡು ಬಡಿಯೋದು ಅಂದರೆ ಮಣ್ಣು ಸಾಪಾಗಬೇಕು. ಹೀಗೆ ಮಾಡೋದ್ರಿಂದ ಬೀಜ ಸರಿಯಾಗಿ ಮೊಳಕೆ ನಾಟುತ್ತೆ ಮತ್ತು ಎಡೆ ಹೊಡೆಯೋಕ್ಕೆ ಸಮಸ್ಯೆ ಆಗಲ್ಲ, ನಾಳೆ ಕಟಾವು ಮಾಡೋಕ್ಕೆ ಸಮಸ್ಯೆ ಆಗಲ್ಲ. ಈ ಬಿತ್ತಿದ್ದೀವಲ್ಲ, ಬಿತ್ತಿದ ಮೇಲೆ ಈ ಹೆಂಟೆ ಏನಿದೆ ಇದೆಯಲ್ಲ, ಹೆಂಟೆ ಎತ್ತಪ್ಪಂದರೆ ಈ ಮಣ್ಣಿನ ಹೆಂಟೆಗಳ ಮೇಲೆ ಎದ್ದರೆ ನಮಗೆ ನಾಳೆ ಕಟಾವು ಮಾಡುವಾಗ ಈ ಹೆಂಟೆ ಕಟಾವು ಜೊತೆಗೆ ಮೇಲೆ ಬಂದ್ಬಿಡುತ್ತೆ. ಈ ದಿಂಡು ಬಡಿದ್ರಿಂದ ಏನಾಗುತ್ತೆ, ಹೆಂಟೆ ನೆಲದಲ್ಲಿ ಸರಿಯಾಗಿ ಕೆಳಗೆ ಕುಂತ್ಕೊಂಡ್ಬಿಡುತ್ತೆ, ಕಟಾವು ಮಾಡೋಕ್ಕೆ ಸಮಸ್ಯೆ ಆಗಲ್ಲ. ಕುಸುಬಿ ಕಟಾವು ಮಿಷಿನಲ್ಲೇ ಹಾಕಿಸ್ಬೇಕಾದ್ರೆ ಸಮಸ್ಯೆ ಆಗಲ್ಲ. ಅವಾಗ ಮೇಲೆ ಕುಸುಬಿ ಗಿಡವನ್ನು ಮಾತ್ರ ಕಟಾವು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ ಹೀಗಾಗಿ ಇದನ್ನು ದಿಂಡು ಬಡಿ ಉದ್ದೇಶ. ಮತ್ತು ಕಾಳು ಬಿತ್ತಿದಂಥ ಕಾಳು ಸರಿಯಾಗಿ.